ನೆಲಮಂಗಲದ ಅರಿಶಿನಕುಂಠೆ ಬಳಿ ಇರುವ ನಂದರಾಮಯ್ಯನ ಪಾಳ್ಯದ ಬ್ಲೂಮುನ್ ಪಬ್ಲಿಕ್ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಶಾಲಾ ಮಕ್ಕಳಿಂದ ಆಯೋಜನೆ ಮಾಡಲಾಗಿತ್ತು ವಿಜ್ಞಾನ ವಸ್ತು ಪ್ರದರ್ಶನದ ಉದ್ಘಾಟನೆಗೆ ನಗರೂರಿನ ಬಳಿ ಇರುವ ಆದಿಚುಂಚನಗಿರಿ ಆಸ್ಪತ್ರೆಯ ಪ್ರಾಂಶುಪಾಲರಾದ ಭೈರವೇಶ್ ಬ್ಲೂ ಮೂನ್ ಪಬ್ಲಿಕ್ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿ ಸಿ ಎನ್ ಚಂದ್ರಶೇಖರ್ ಶಾಲಾ ಸಿಬ್ಬಂದಿ ವರ್ಗ ಸೇರಿದಂತೆ ಇನ್ನಿತರರ ಸಮ್ಮುಖದಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನಕ್ಕೆ ಚಾಲನೆ ನೀಡಲಾಯಿತು ಇಟ್ ಈಸ್ ಅಂಡ್ ವಿಂಡ್ಮಿಲ್ ವಿಂಡ್ಮಿಲ್ ಈಸ್ ಯೂಸ್ ಟು ಜನರೇಟ್ ಎಲೆಕ್ಟ್ರಿಸಿಟಿ ಇಟ್ ಕನ್ವರ್ಟ್ಸ್ ಕೈನೆಟಿಕ್ ಎನರ್ಜಿ ಇಂಟು ಟು ಮೆಕ್ಯಾನಿಕಲ್ ಎನರ್ಜಿ ಆಲ್ ದ ಬ್ಲೇಡ್ಸ್ ಆಫ್ ವಿಂಡ್ಮಿಲ್ ರೊಟೆಕ್ಟ್ಸ್ ಇನ್ ಅ ಕ್ಲಾಕ್ ವೈಸ್ ಡೈರೆಕ್ಷನ್ ಥ್ಯಾಂಕ್ ಯು Today I am going to explain about structure of eye. This is cornea. This round like structure is known as cornea. Uh, this cornea is a clear and transparent hemisphere like a structure and it acts as structure barrier. And this is iris. The ring like a structure is known as iris and this iris uh, is the colorful part in our eyes. Uh, this blue ring like structure is known as iris. And here comes pupil. Pupil, uh, pupil is the uh, dark, and uh, this controlled by iris. And pupil, si uh, pupil controls the amount of the light which enters in our eyes. When the when light bright is uh, outside is very bright, then the pupil gets smaller to prevent a less light. When the dark, uh, when it is dark, the pupil get larger to prevent a more light in our eyes. Then here comes lens. ಇಟ್ ಕಮ್ಸ್ ಇನ್ ದ ಸಿಲಿನರಿ ಮಜರ್ ಔಟ್ ದೆನ್ಸ್ ಇಸ್ ಫೋಕಸಿಂಗ್ ಆನ್ ದಿಸ್ಟೆನ್ಸ್ ದೆನ್ಸ್ ಬಿಕಮ್ ಥಿ ವೆನ್ ಇಟ್ ಫೋಕಸಿಂಗ್ ಆನ್ ದ ನಿಯರ್ ಬೈ ಅಂಡ್ ಇಟ್ ವಿಲ್ ಬಿಕಮ್ ಥಿಕ್ಕರ್ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಭೌತಶಾಸ್ತ್ರ ರಸಾಯನಶಾಸ್ತ್ರ ಜೀವಶಾಸ್ತ್ರ ಪರಿಸರ ಆಹಾರ ಪದ್ಧತಿ ಸೇರಿದಂತೆ ಇನ್ನಿತರ ಮಾದರಿಯ ಚಿತ್ರಗಳ ಮೂಲಕ ಬ್ಲೂಮೂನ್ ಶಾಲೆಯ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳ ಪೋಷಕರಿಗೆ ಹಾಗೂ ಸಾರ್ವಜನಿಕರಿಗೆ ಪ್ರದರ್ಶಿಸಿದ್ರು ದಿಸ್ ಇಸ್ ದ ಸ್ಟ್ರಕ್ಚರ್ ಆಫ್ ಎಚ್ ಐ ವಿ ಎಚ್ ಐ ವಿ ಮೀನ್ಸ್ ಹ್ಯೂಮನ್ಸ್ ಇಮ್ಯೂನ್ ಡಿಫೆನ್ಸನ್ಸಿಸ್ ವೈರಸ್ ದಿಸ್ ವೈರಸ್ ಕಾಸ್ ಇನ್ ಹ್ಯೂಮನ್ಸ್ ಬಾಡಿ ದಿಸ್ ದಿಸ್ ವೈರಸ್ ಕಾಸ್ ಇನ್ಸ್ ಹ್ಯೂಮನ್ ಬಾಡಿ ಆ್ಯಂಡ್ ದಿಸ್ ವೈರಸ್ ವೆನ್ ದಿಸ್ ವೈರಸ್ ಗೆಟ್ ದಟ್ ಟೈಮ್ ಹ್ಯೂಮನ್ಸ್ ಕೆನ್ ನಾಟ್ ಫೈಟ್ ವಿತ್ ಎನಿ ಡಿಸೀಸಸ್ ಆ್ಯಂಡ್ ವಿ ಹ್ಯಾವ್ ಟು ಗಿವ್ ಟ್ರೀಟ್ಮೆಂಟ್ ಇನ್ ಆನ್ ಟೈಮ್ ಅದರ್ವೈಸ್ ಇಟ್ ವಿಲ್ ವೆರಿ ಸೀರಿಯಸ್ ಫಾರ್ ಅವರ್ ಲೈಫ್ ಥ್ಯಾಂಕ್ ಯು ಎಲ್ಲ ಮಕ್ಕಳು ತುಂಬಾ ಕಷ್ಟಪಟ್ಟು ಮಾಡಿದರೆ ಸೈನ್ಸ್ ಬಗ್ಗೆ ಜನಕ್ಕೆ ಮತ್ತೆ ಪೇರೆಂಟ್ಸ್ ಗಳಿಗೆ ಅರ್ಥ ಮಾಡಿಸ್ತಾ ಇದ್ದಾರೆ ನಮ್ಮ ಮಕ್ಕಳು ಇದರಿಂದ ಕಲ್ತಿರೋದು ತುಂಬ ಇದೆ ಸೈನ್ಸ್ ಅಂದರೆ ಬರೀ ಎಲ್ಲ ಇದರಿಂದ ಆಗೋದಿಲ್ಲ ಒಂದು ಪ್ರಕೃತಿಯಿಂದ ಎಲ್ಲ ಮೂಡುತ್ತೆ ಇದು ನೋಡಿ ಬೇಕಂದ್ರೆ ಎಲ್ಲ ಮಕ್ಕಳು ತುಂಬ ಕಷ್ಟಪಟ್ಟು ಅವರವರ ಪರಿಶ್ರಮ ಹಾಕಿ ಮಾಡಿದ್ದಾರೆ ಹಾಗೆ ಬ್ಲೂಮೂನ್ ಸ್ಕೂಲಲ್ಲಿ ಈ ಥರ ಒಂದು ಕಾರ್ಯಕ್ರಮ ಇಟ್ಕೊಂಡಿರೋದು ನಮಗೆಲ್ಲ ತುಂಬ ಖುಷಿ ಆಗ್ತಾ ಇದೆ ನಾನು ಡಾಕ್ಟರ್ ಬೈರೇಶ್ ಆದಿಚುಂಚನ್ಗಿರಿ ಆಯುರ್ವೇದಿಕ್ ಮೆಡಿಕಲ್ ಕಾಲ್ನ ಪ್ರಾಂಶುಪಾಲ ಇದು ಬು ಬ್ಲೂಮೂನ್ ಶಾಲೆಯಲ್ಲಿ ಕಲಾ ಮತ್ತು ವಿಜ್ಞಾನ ವಸ್ತು ಪ್ರದರ್ಶನಕ್ಕಾಗಿ ಬಂದಿದ್ದೇನೆ ಇಲ್ಲಿ ಮಕ್ಕಳೆಲ್ಲ ತುಂಬ ಉತ್ಸುಕತೆಯಿಂದ ಅವ್ರಿಗೆ ತಿಳಿದಿರೋದನ್ನು ಪ್ರದರ್ಶನ ಮಾಡ್ತಿರೋದು ನೋಡಿದ್ರೆ ಕಲಿಕೆಯಲ್ಲಿ ಇದು ರೀತಿ ಒಂದು ಸಾಧನೆ ಮಾಡಬಹುದಾ ಅವರು ಬರೀ ಪಠ್ಯಪುಸ್ತಕ ಅಷ್ಟೇ ಸೀಮಿತವಾಗಿದ್ದಂತೆ ಪ್ರಾತ್ಯಕ್ಷಿಕವಾಗಿ ಇದನ್ನೆಲ್ಲ ಮಾಡಿ ನೋಡಿದಾಗ ಅವ್ರಿಗಿನ್ನೂ ಓದಿನಲ್ಲಿ ಎಷ್ಟು ಆಸಕ್ತಿ ಬರುತ್ತೆ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಈ ಗುರುಗಳು ಏನಿದೆ ಮಕ್ಕಳಲ್ಲಿ ಈ ಥರ ಆಸಕ್ತಿ ಉಟ್ ಉಂಟು ಮಾಡ್ತಾ ಇರೋದು ತುಂಬ ಖುಷಿ ಅನಿಸುತ್ತೆ ನಾವು ತಿನ್ನೋ ಆಹಾರದಲ್ಲೂ ಯಾವ ರೀತಿ ಕಾರ್ಬೋಹೈಡ್ರೇಟ್ಸ್ ಇರ್ಬೋದು ಪ್ರೋಟೀನ್ಸ್ ಇರ್ಬೋದು ಅಥವಾ ಮಿನರಲ್ಸ್ ಇರ್ಬೋದು ಈ ಅರಿವು ಮಕ್ಕಳಿಗೆ ಉಂಟಾದಾಗ ಅವರ ಆಹಾರ ತುಂಬ ಶ್ರದ್ಧೆಯಿಂದ ಆಹಾರನೇ ಔಷಧಿ ಥರ ತಗೊಳ್ತಾರೆ ಅನ್ನೋದರಲ್ಲಿ ಸಂಶಯನೇ ಇಲ್ಲ ಈ ಒಂದು ವಸ್ತು ಪ್ರದರ್ಶನ ಆಯೋಜಿಸಿದ ಶಾಲೆಯ ಮುಖ್ಯಸ್ಥರಿಗೆ ಮತ್ತು ನನ್ನ ನಿಲ್ಲಿ ಕರೆದು ನನಗಿದೊಂದು ಮಾಹಿತಿ ಕೊಟ್ಟಂಥವರಿಗೆಲ್ಲ ಧನ್ಯವಾದಗಳನ್ನು ಅರ್ಪಿಸ್ತೇನೆ ದಿಸ್ ಈಸ್ ನರ್ಸ್ ಸೆಲ್ ದಿಸ್ ಈಸ್ ಡೆಂಟ್ರಾಕ್ಸ್ ದಿಸ್ ಈಸ್ ಕಾಲ್ಡ್ ಆಕ್ಸಾನ್ the orange color is called nucleus nucleus and the inside which is pink it is called as nucleus and the finger like structure is called uh, dendrites all, cell all cells possesses the ability to respond the stimuli however cells of the nervous tissue are highly stimulated specialized for being stimulated and then transmitting these transmitting the stimuli very rapidly from

it is the shining star planet in the solar system next star it is the only planet in the solar system because it consists of life next is mars it is the reddest planet in the solar system between earth and mars there is a the asteroids in the solar system what to molisha jupiter is the biggest planet in the solar system saturn is the second biggest planet in the solar system it consists of beautiful rings uranus is the third biggest planet in the solar system Neptune is the planet in the solar system because it is so far from the sun. Thank you. Chandrayaan-3 was launched on 14 July at 2.35 pm. It was launched from Satish devan's Research Space Centre at Sri Sriharikota, Andhra Pradesh. This was launched under the chairmanship of S. Somnath. This is the rocket which was used in Chandrayaan-3. वी इट कंसिस्ट ऑफ लैंडर एंड रोवर. डी टोटल कॉस्ट ऑफ चंद्रयान थ्री वाज 615 करोड़. डी लैंडर एंड रोवर कॉस्ट वाज 215 करोड़ एंड डी लॉन्चिंग कॉस्ट वाज 365 करोड़. डी टोटल वेट ऑफ दिस रॉकेट इज 640 टन्स. दिस वाज द इंडिया के हैवीस्ट रॉकेट. डी लेंथ ऑफ दिस रॉकेट वाज 43 When the rocket, rocket will launch, this part of the rocket will be separated and this upper part will be separated. The orbiter and lander will be present in this part of the rocket. Next here we have orbiter. This orbiter was revolved tw for 24 days around the moon. After revolving for 17 days around the moon and 27 days around the earth, it totally completed 41 days of orbiting. After the orbiting was completed, the Chandrayaan-3 was the first-ever lunar mission to successfully get landed on the south pole of the moon. You can see, this is the Vikram Lander, which was landed on the moon south pole for the first time, and this is the Pragya Rover, which weighs approximately six kgs. The Vikram Lander was inspired by the name of Vikram Sarabhai, who was founder of ISRO, and the Pragya Rover was inspired by a Sanskrit word which means wisdom. And India is the first ever country to launch a lunar mission which was successfully landed on moon's southern pole. And thus the mission Chandrayana was completely successful. Thank you.